ದೇವನಾದಲ್ಲಿ.
ನಮ್ಮ ಸಂಸ್ಥಾಪಕರಾದಂತಹ ವಚನ ಕುಮಾರಸ್ವಾಮಿಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ರು. ಯಾಕಂದ್ರೆ ಅವರಿಗೆ ತಂದೆ ತಾಯಿಗಳು may be extra booster dose ಕೊಟ್ಟಿರ್ಬೋದೇನೋ, ಶಕ್ತಿ ಜಾಸ್ತಿ ಬರಲಿ, ಶರಣರ ಕೆಲಸಗಳು ಇನ್ನೂ ಚೆನ್ನಾಗಿ ನಡೀಲಿ ಅಂತ. ಹಾಗಾಗಿ ಅವರು ಇನ್ನೂ ಚೆನ್ನಾಗಿ ಕೆಲಸಗಳನ್ನ ಮಾಡಲಿ ಅಂತ ನನಗೂ ಕೂಡ ಆಸೆ ಇದೆ. ಪ್ರೊಫೆಸರ್ ಮಹಾದೇವ ಸ್ವಾಮಿ ಅವರಿಗೆ ಧನ್ಯವಾದಗಳು. ಮಹಾದೇವ ಸ್ವಾಮಿ ಅವರು ಹೇಳ್ತಾ ಇದ್ರು, ಏನು ಅಂಬಿಗರ ಚೌಡಯ್ಯವ್ರ ಬಗ್ಗೆ ನಾವೇನು ಇವತ್ತು ಮಾ ಸ್ಟಡಿ ಮಾಡ್ಕೊಂಡು ಬಂದಿಲ್ಲ ಅಂತ. ಏನು ತೊಂದರೆ ಇಲ್ಲ ಸರ್, ಅಂಬಿಗರ ಚೌಡಯ್ಯನವರು ಕೂಡ ಬಸವಣ್ಣವ್ರ ಸಮಕಾಲೀನವರೇ, ಅವರು ನಮ್ಮ ಕರ್ನಾಟಕದವರೇ, ನಮ್ಮ ಅಫ್ಜಲ್ಪುರ್ನವರೇ, ತಾಲೂಕಿನಲ್ಲಿ ಹುಟ್ಟಿದವರು, ಗುಲ್ಬರ್ಗಾ ಡಿಸ್ಟಿಕ್ನವರು. ಸುಮಾರು ಅವ್ರದ್ದು I think ಎರಡು ನೂರ ಎರಡು ನೂರ ಎಪ್ಪತ್ತೆಂಟು ವಚನಗಳೇನೋ ಅವರು ಕೂಡ ಬರೆದಿದ್ದಾರೆ. ಅವರು ಉದ್ಯೋಗ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಏನು ಕಾಯಕ ಮಾಡ್ತಾ ಇದ್ರು ಅಂತ ಅಲ್ವಾ? ಧೋನಿ ಅಲ್ವಾ ಅಂಬಿಗರರು, ಅಂಬಿಗರ ಚೌಡಯ್ಯನವರು ಅವರ ಆ ಒಂದು ಫೋಟೋ ಮುಖಾಂತರ ಅವರ ಕಾಯಕವನ್ನು ನಾವು ತಿಳ್ಕೊಬೋದಾಗಿದೆ. ನಮ್ಮ ತುಂಗಭದ್ರಾ ನದಿ ದಡದಲ್ಲಿ ಎಲ್ಲ ಜನರನ್ನು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ನಡೆಸುವ ಕಾಯಕವನ್ನು ಮಾಡ್ತಾ ಅವರು ಕೂಡ ಈ ಒಂದು ಹನ್ ಹನ್ನೊಂದು ನೂರ ಅರವತ್ತನೆಯ ಇಸ್ವಿಯಲ್ಲಿ ಈ ಕಾಲಭಾಗದಲ್ಲಿ ಬಂದು ಹೋದವರು. ಹಾಗಾಗಿ ಅವರನ್ನು ಕೂಡ ಅವರ ಜಯಂತಿಯನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅದು ಕೂಡ ನಮಗೆ ತುಂಬ ಸಂತೋಷದ ಕೆಲಸ. ಈಗ ನಾನು ಮುಖ್ಯ ಘಟ್ಟಕ್ಕೆ ಬಂದಿದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಸಂಸ್ಥಾಪಕರಾದಂತಹ ಡಾಕ್ಟರ್ ವಚನ ಕುಮಾರ ಸ್ವಾಮಿಗಳು ಒಂದೆರಡು ಮಾತುಗಳನ್ನ ಆಡಬೇಕು.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಅಂದು ಇಂದು ಮತ್ತೊಂದೆನ ಬೇಡ, ದಿನವಿಂದೇ ಶಿವಶರಣೆಂಬವಂಗೆ, ದಿನವಿಂದೇ ಹರಶರಣೆಂಬವಂಗೆ, ದಿನವಿಂದೇ ಕೂಡಲ ಸಂಗನ ಶರಣರ ಮಾಣದ ನೆಲವಂಗೆ. ಈ ದಿನ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಶರಣು ಕುಟೀರದಲ್ಲಿ ಮೂರು ಕಾರ್ಯಕ್ರಮ. ಒಂದು, ನಮ್ಮ ವಿಶ್ವಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ ಒಂದು ಸಂಭ್ರಮಾಚರಣೆ. ಎರಡನೆಯದು, ನಮ್ಮ ನಡೆದಾಡುವ ದೇವರಾಗಿದ್ದಂತಹ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೆಯ ನಿಮಿತ್ತ ದಾಸೋಹದ ದಿನ ಮತ್ತು ನೇರ ನಿಷ್ಠುರ ನುಡಿಯ ಅಂಬಿಗರ ಚೌಡಯ್ಯನವರ ಜನ್ಮದಿನ. ಮೂರು ಕಾರ್ಯಕ್ರಮಗಳನ್ನ ಈ ದಿನ ನಾವು ಹಮ್ಮಿಕೊಂಡಿದ್ದೇವೆ. ಇದು ಸುಮ್ಮನೆ ಇವತ್ತು ದಾಸೋಹ ಮಾಡಬೇಕು ಒಂದು ಅಂತ ಆಲೋಚನೆಯನ್ನ ಮಾಡ್ಕೊಂಡಿದ್ದೆ. ನಮ್ಮ ಫೌಂಡೇಶನ್ನಿಂದ ಕಾರ್ಯಕ್ರಮ ಆದಾಗ ಆ ತಿಂಗಳಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೇವೆ. ಆದರೆ ಈ ದಿನವೇ ಈ ಮೂರು ಕಾರ್ಯಕ್ರಮಗಳು ಆಗಿರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ನಾನಾದರೂ ಭಾವಿಸ್ತೇನೆ. ಇನ್ನು ಮುಖ್ಯವಾಗಿ ಅನಿಲ್ ಯಾಕೋ ಇತ್ತೀಚೆಗೆ ಪ್ರಶ್ನೆಗಳು ಜಾಸ್ತಿ ಕೇಳ್ತಾ ಇದ್ದಾರೆ. ಅಂದ್ರೆ ನಮ್ಮನ್ನ ಎಚ್ಚರಿಸೋದಕ್ಕೋ ಅಥವಾ ತಿಳ್ಕೊಂಡಿದ್ದೀರಾ ಅನ್ನೋದಕ್ಕೋ ಒಟ್ಟಿನಲ್ಲಿ ಪ್ರಶ್ನೆಗಳನ್ನು ಕೇಳೋದ್ರ ಮುಖಾಂತರ ನಮ್ಮನ್ನ ಏನ್ ಮಾಡ್ತಾ ಇದ್ದೀರಾ, ಅಪ್ಡೇಟ್ ಮಾಡ್ತಾ ಇದ್ದೀರಾ. ತುಂಬಾ ಸಂತೋಷ ಕೊಡುವಂತ ವಿಚಾರ. ಮೊದಲನೇದಾಗಿ ನಮ್ಮ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಅನೇಕ ಪ್ರಶ್ನೆಗಳು ಹೇಳೋದು ಸಹಜ.
ಅನೇಕರು ಬಂದು ನಮ್ಮ ಕರ್ನಾಟಕದಲ್ಲಿ ಜನರಿಗೆ ಆಧ್ಯಾತ್ಮಿಕ ಬೋಧನೆ, ಸಾಂಸ್ಕೃತಿಕ ಬೋಧನೆ ಎಲ್ಲವನ್ನ ಮಾಡೋಗಿದ್ದಾರೆ. ಅದನ್ನ ಬಿಟ್ಟು ಬಸವಣ್ಣವ್ರನ್ನೇ ಯಾಕೆ ಸಾಂಸ್ಕೃತಿಕ ನಾಯಕ ಘೋಷಣೆ ಅಂತ ಮಾಡಿದ್ದಾರೆ ಅಂದ್ರೆ ಅನೇಕ ಉತ್ತರ. ಅದು ಹೇಳ್ದಂಗೆ ಬಸವಣ್ಣವ್ರ ಬಗ್ಗೆ ಒಂದು ದಿನದಲ್ಲಿ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಅವರನ್ನ ಅರ್ಥಕೊಂಡಿರೋರು ಇನ್ನೂ ಕೂಡ ಯಾರು ಕೂಡ ಇಲ್ಲ. ನಮ್ಮ ಪ್ರೊಫೆಸರ್ ಮಾದೇಸ್ವಾಮಿಯವರು ಹೇಳ್ದಂಗೆ ಬಸವಣ್ಣನವರಿಗೆ ಬಸವಣ್ಣನವರೇ ಸಾಟಿ. ಅವರು ಬಸವಣ್ಣನವರು ಯಾಕೆ ಆ, ತುಂಬಾ ದೊಡ್ಡ ವ್ಯಕ್ತಿ, ಮಹಾನ್ ವ್ಯಕ್ತಿ ಆಗ್ತಾರೆ ಅಂದ್ರೆ, ಹನ್ನೆರಡನೇ ಶತಮಾನಕ್ಕಿಂತ ಮೊದಲು ಮಹಿಳೆಯರಿಗೆ ಯಾವುದೇ ಸ್ವಾತಂತ್ರ್ಯನೇ ಇರಲಿಲ್ಲ. ಅವರನ್ನ ಎಷ್ಟು ಕೀಳಾಗಿ ಕಾಣ್ತಾ ಇದ್ರು ಅಂದ್ರೆ ಅದನ್ನ ವರ್ಣಿಸಲು ಆಗೋದಿಲ್ಲ. ಎಲ್ಲ ಆ ಟೈಮಲ್ಲಿ ದೇವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ದೇವರು ಅಂದ್ರೆ ಏನಾದ್ರೂ ನೀನ್ ತಪ್ಪು ಮಾಡ್ಬಿಟ್ರೆ ದೇವ್ರು ಆಗ ಮಾಡಿ, ಎಲ್ಲ ದೇವ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಆದ್ರೆ ದೇವರನ್ನ ಬಿಟ್ಟು ಮಾನವರ ಬಗ್ಗೆ ಮಾತನಾಡಿದಂತಹ ಏಕೈಕ ವ್ಯಕ್ತಿ ಬಸವಣ್ಣವರು. ಯಾಕಂದ್ರೆ ಮನುಷ್ಯರನ್ನೇ ದೇವರನ್ನಾಗಿ ಮಾಡ್ಬೇಕು ಅಂತ, ಮಾನವ ಮಹಾದೇವ ಆಗ್ಬೇಕು ಅನ್ನೋ ಆಲೋಚನೆಯನ್ನು ಇಟ್ಕೊಂಡವರು ಬಸವಣ್ಣನವರು. ಆ ಸಂದರ್ಭದಲ್ಲಿ ಅವರು ಅದಕ್ಕೋಸ್ಕರ ಮನೆಯನ್ನೇ ಬಿಡ್ತಾರೆ. ನಮ್ಮ ಹೋರಾಟ ಏನು ಸಮಾಜದಿಂದ ಪ್ರಾರಂಭ ಆದ್ರೆ ಅವರ ಹೋರಾಟ ಅವರ ಮನೆಯಿಂದಲೇ ಪ್ರಾರಂಭ ಆಗುತ್ತೆ. ಅವರ ಮನೆಯಲ್ಲೇ ಉಳಿಯೋದಿಲ್ಲ. ಯಾಕಂದ್ರೆ ಅಲ್ಲಿ ಅಸಮಾನತೆ ಯಾವಾಗ ಬರುತ್ತೋ, ಯಾಕಂದ್ರೆ ಅಕ್ಕನಿಗಿಲ್ಲದ ಜನಿವ್ಯಾರ ನನಗೇತಕ್ಕೆ ಅಂತ ಅವರು ಅಸಮಾನತೆಯ ವಿರುದ್ಧ ಕಹಳೆಯನ್ನ ಊದಿ ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಅಲ್ಲಿ ಕೂಡಲ ಸಂಗಮದಲ್ಲಿ ಅವರಿಗೆ ಇಷ್ಟಲಿಂಗ ಆವಿಷ್ಕಾರ ಆಗುತ್ತೆ. ಆ ಸಂದರ್ಭದಲ್ಲಿ ಹೆಣ್ಣಿಗೆ ಸಮಾನತೆಯನ್ನು ಕೊಡಬೇಕು ಅಂದ್ರೆ ನಾನು ಈ ಒಂದು ಇಷ್ಟಲಿಂಗವನ್ನ ಮಹಿಳೆಯರಿಗೂ ಕೂಡ ನಾನು ನೀಡಬೇಕು, ದೀಕ್ಷೆಯನ್ನು ಕೊಡಬೇಕು ಅಂತ ತನ್ನ ಅಕ್ಕನಿಗೆ ಪ್ರಥಮವಾಗಿ, ಅಕ್ಕ ನಾಗಲಾಂಬಿಕೆ ಅವರಿಗೆ ಪ್ರಥಮವಾಗಿ ಇಷ್ಟಲಿಂಗ ದೀಕ್ಷೆಯನ್ನ ನೀಡ್ತಾರೆ. ಯಾವಾಗ ಅವರು ಫಸ್ಟ್ ಇಷ್ಟಲಿಂಗ ದೀಕ್ಷೆ, ಇಷ್ಟಲಿಂಗ ಆವಿಷ್ಕಾರ ಆಯಿತು, ಅವರು ಧಾರಣೆಯನ್ನ ಮಾಡಿ ನಂತರ ಅವರ ಅಕ್ಕನಿಗೆ ಪ್ರಥಮವಾಗಿ ದೀಕ್ಷೆಯನ್ನ ಕೊಡ್ತಾರೆ. ಈ ರೀತಿ ಹೆಣ್ಣಿಗೆ ಸಮಾನತೆಗೆ ಮುನ್ನುಡಿಯನ್ನ ಬರೆದಂತಹ ಬಸವಣ್ಣನವರು ಮತ್ತು ಎಲ್ಲರೂ ಕೂಡ ಒಂದೇ ಅನ್ನೋ ಒಂದು ಸಾಮಾಜಿಕ ಸಮಾನತೆಯನ್ನ ತಂದುಕೊಟ್ಟಂತಹ ಬಸವಣ್ಣನವರು. ಈ ರೀತಿ ಇವರ ಒಂದು ವಿಚಾರಗಳು ಇಂದು ಆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ದಂಗೆ ಮನೆಗಳಿಗೆ ತಲುಪಬೇಕು ಅಂತ, ಪ್ರತಿ ಮನೆಗೆ ತಲುಪಿದಾಗ ಮಾತ್ರ ಇದು ಇನ್ನೂ ಕೂಡ ಸಾಮಾಜಿಕ ಸಮಾನತೆಯನ್ನ ಕಾಣೋದಿಕ್ಕೆ ಸಾಧ್ಯ ಅಂತ ಹೇಳಿ ಅನೇಕ ದೃಷ್ಟಿಕೋನಗಳಿಂದ ಅಳೆದು ತೂಗಿ ಈ ದಿನ ಅಂದ್ರೆ ಈಗ ಎರಡು ಮೂರು ದಿನಗಳ ಹಿಂದೆ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಈ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆಯನ್ನ ಮಾಡಿದಂತಹ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ರವರಿಗೆ ನಾನು ಮತ್ತು ಆ ಮಂತ್ರಿಮಂಡಲದ ಎಲ್ಲ ಸಹೋದ್ಯೋಗಿಗಳಿಗೆ ನಾನು ಶರಣು ವಿಶ್ವವಚನ ಫೌಂಡೇಶನ್ನ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಇನ್ನು ಎರಡನೆಯದಾಗಿ ನಮ್ಮ ದಾಸೋಹ ದಿನವನ್ನು ಆಚರಿಸ್ತಾ ಇರುವಂತಹ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರು. ಮೇಡಮ್ ಹೇಳ್ದಂಗೆ ಅವರಿಗೆ ಸಿದ್ಧಗಂಗೆಯಲ್ಲಿ ಸೀಟ್ ಇರಲಿಲ್ಲ. ಆದ್ರೆ ಅಂತಹ ಮಹಾತ್ಮ ಇಂದು ಹತ್ತು ಸಾವಿರ ಮಕ್ಕಳನ್ನ ಒಂದೇ ದಿನ ದಾಸೋಹಕ್ಕೆ ಕೂರಿಸ್ತಾರೆ ಅಂದ್ರೆ, ಸಾಮೂಹಿಕ ಪ್ರಾರ್ಥನೆಗೆ ಕೂರಿಸ್ತಾರೆ ಅಂದ್ರೆ ಅವರಲ್ಲಿರುವಂತಹ ದಿವ್ಯ ಶಕ್ತಿ ಅಮೋಘ, ಜಗದಗಲವಾದಂತಹ ಅವರ ವ್ಯಕ್ತಿತ್ವ. ನಮ್ಮ ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮಿಗಳವರೇ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಎರಡು ಸಾವಿರದ ಹದಿನಾರು ಜನವರಿ ಹದಿನೈದರಂದು ಉದ್ಘಾಟನೆಯನ್ನ ಮಾಡಿದರು. ಮತ್ತೆ ನಮ್ಮ ಈ ಒಂದು ಶರಣು ವಿಶ್ವವಚನ ಫೌಂಡೇಶನ್ ಚಟುವಟಿಕೆಗಳನ್ನ ಗುರುತಿಸಿ ಈ ಜನವರಿ ಹದಿನೇಳನೇ ತಾರೀಕು ನಮ್ಮ ಈ ಒಂದು ಸಂಘಸಿರಿ ಅನ್ನೋ ಒಂದು ಪ್ರಶಸ್ತಿಯನ್ನು ಕೊಟ್ಟದ್ದು ಕೂಡ ನಮಗೆ ಖುಷಿ ಕೊಡುವಂತಹ ವಿಚಾರ. ಒಳ್ಳೆ ಕೆಲಸವನ್ನ ಮಾಡಿದ್ರೆ ಗುರುತಿಸ್ತಾರೆ ಅನ್ನೋದಕ್ಕೆ ಅದೇ ಒಂದು ಒಳ್ಳೆಯ ಅಂಶ ಅಂತ ಹೇಳ್ತಾ, ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಿದ್ಧಗಂಗೆ ಬಂದಿರ್ತಾರೆ. ಅವ್ರು ಹೇಳ್ತಾರೆ, ಉತ್ತರದಲ್ಲಿ ಗಂಗಾ ನದಿ ಎಲ್ಲರ ದಾಹವನ್ನ ನೀಗಿಸ್ತಾ ಇದೆ, ದಕ್ಷಿಣದಲ್ಲಿ ಸಿದ್ಧಗಂಗಾ ಮಠ ಎಲ್ಲರ ಹಸಿವನ್ನ ನೀಗಿಸ್ತಾ ಇದೆ. ಉತ್ತರದಲ್ಲಿ ಗಂಗೆ, ದಕ್ಷಿಣದಲ್ಲಿ ಸಿದ್ಧಗಂಗೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ ಅಂತ ಅವರ ಕವಿವಾಣಿಯಲ್ಲಿ ಕೇಳುವಂತಹ ಒಂದು ಆ ಮಾತುಗಳೇ ಇನ್ನೂ ಕೂಡ ನಮ್ಮ ಕಿವಿಯಲ್ಲಿ ಗುಯ್ಗುಡ್ತಾ ಇದೆ, ಅಟಲ್ ಬಿಹಾರಿ ವಾಜಪೇಯಿ ಹೇಳಿದ್ದು. ಅಂತಹ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರು ಇಂದಿಗೆ ಐದನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮ. ಅವರು ತೀರುವದ್ದು ಸುಮಾರು ಹನ್ನೆರಡು ಗಂಟೆಯ ಸಮಯ. ಆದರೆ ಅವರು ಮಕ್ಕಳು ಊಟ ಮಾಡೋವರೆಗೂ ಕೂಡ ಆ ಸಮಯವನ್ನ ಯಾರು ಕೂಡ ಘೋಷಣೆಯನ್ನ ಮಾಡಬೇಡಿ ಅಂತ ಹೇಳಿ ಎಲ್ಲಾ ಮಕ್ಕಳು ದಾಸೋಹವನ್ನ ಮಾಡಿದ ಮೇಲೆ ಅವರು ತಮ್ಮ ಒಂದು ಐಕ್ಯದ ಒಂದು ಸಮಯವನ್ನ ತಿಳಿಸಿ, ಐಕ್ಯವಾದ ವಿಷಯವನ್ನ ತಿಳಿಸಿ ಅಂತ ಹೇಳ್ತಾರೆ. ಅಂದ್ರೆ ಅವರು ದಾಸೋಹಕ್ಕೆ ಕೊಟ್ಟ ಮಹತ್ವದ ಪರಿಣಾಮವಾಗಿ ಆ ದಿನವನ್ನ ದಾಸೋಹ ದಿನವನ್ನ, ಅವರು ತೀರಿ ಹೋದಂತಹ, ಅವರು ಐಕ್ಯವಾದಂತಹ ದಿನವನ್ನ ದಾಸೋಹ ದಿನವನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಮತ್ತು ಮೂರನೇದಾಗಿ ಅಂಬಿಗರ ಚೌಡಯ್ಯ. ನಾವು ಕನ್ನಡ ಸಾಹಿತ್ಯದಲ್ಲಿ ಇಬ್ಬರು ವಚನಕಾರರನ್ನ ಸಿಡಿಲು ವಚನಕಾರರು ಅಂತ ಕರಿತೀವಿ. ಅಂದ್ರೆ ನೇರ ನುಡಿಯ, ನಿಷ್ಠುರ ನುಡಿಯ ವಚನಕಾರರು ಅಂತ ಕರಿತೀವಿ. ಅದರಲ್ಲಿ ಮೊದಲನೆಯವರು ನಮ್ಮ ಅಂಬಿಗರ ಚೌಡಯ್ಯ, ಕೆಚ್ಚದೆಯ ವಚನಕಾರ ಅಂತ ಕರೀತಾರೆ. ಇನ್ನು ಎರಡನೆಯವರು ಹದಿನೈದನೇ ಶತಮಾನದಲ್ಲಿ ಬಂದಂತಹ ಅಂಬಿಗರ ಚೌಡಯ್ಯ. ಅವರು ಕೂಡ ನೇರ ನುಡಿ, ಯಾವ ಯಾರೇನೇ ಅನ್ಕೊಳ್ಳಿ ಅವ್ರಿಗೆ ಏನ್ ಹೇಳ್ಬೇಕು ಅದನ್ನ ಹೇಳ್ತಾ ಇದ್ರು. ಈ ಅಂಬಿಗರ ಚೌಡಯ್ಯನವರು ಕೂಡ ತುಂಬಾ ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ತಾಲೂಕು ಚೌಡದಾನಪುರದ ಶಿವಪುರ ಅನ್ನೋ ಒಂದು ಗ್ರಾಮದಲ್ಲಿ ಜನಿಸ್ತಾರೆ. ಇನ್ನೂರ ಎಪ್ಪತ್ಮೂರು ವಚನಗಳನ್ನು ರಚಿಸಿದ್ದಾರೆ. ಅವರು ತುಂಬಾ ವಿಶಿಷ್ಟವಾದಂತಹ ವ್ಯಕ್ತಿತ್ವವನ್ನು ಹೊಂದಿದರು. ಎಲ್ಲರೂ ಬೇರೆ ಬೇರೆ ವಚನ ಅಂಕಿತವನ್ನು ಇಟ್ಕೋತಾರೆ. ಅವರು ಬಂಡಾಯ ವಚನಕಾರರು ಒಂದ್ ರೀತಿ. ಬಸವಣ್ಣನವರು ಕೂಡಲ ಸಂಗಮದೇವ ಅಂತ ಇಟ್ಕೋತಾರೆ, ಅಕ್ಕ ಮಹಾದೇವಿಯವರು ಚನ್ನಮಲ್ಲಿಕಾರ್ಜುನ ಅಂತ ಇಟ್ಕೋತಾರೆ, ಅಲ್ಲಮ ಪ್ರಭುದೇವರು ಗುಗೇಶ್ವರ ಅಂತ ಇಟ್ಕೋತಾರೆ. ಆದ್ರೆ ಅಂಬಿಗರ ಚೌಡಯ್ಯನವರು ತಮ್ಮ ಹೆಸರನ್ನೇ ಅಂಕಿತವನ್ನಾಗಿ ಇಟ್ಕೋತಾರೆ. ಅಂಬಿಗರ ಚೌಡಯ್ಯ ಅನ್ನೋದೇ ಅಂಕಿತ. ಅವ್ರು ಹೇಳ್ತಾರೆ, ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರು, ನಂಬಿದರೆ ಒಂದೇ ಹುಟ್ಟಲಿ ಕಡೆಯ ಆಯುಸುವೆನಂದ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ. ನಾನು ಒಂದೇ ಹುಟ್ಟಲ್ಲಿ ಏನ್ ಮಾಡ್ತೀನಿ, ನಿನ್ನ ಆ ಭಗವಂತನ ಸಾಕ್ಷಾತ್ಕಾರವನ್ನು ತೋರಿಸ್ತೀನಿ ಅಂತ ಹೇಳ್ತಾರಲ್ಲ, ಅವರ ನುಡಿಗಳು ನಮಗೆ ಪ್ರೇರಣೆ ಆಗಿದೆ ಅಂತ ಹೇಳ್ತಾ ಈ ಮೂರು ವ್ಯಕ್ತಿಗಳ ಒಂದು ಪುಣ್ಯ ಸ್ಮರಣೆ ಮತ್ತು ಜನ್ಮದಿನ ಈ ಒಂದು ಸೌಭಾಗ್ಯದ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ನಮ್ಮ ಅನಿಲ್ ಕುಮಾರ್ ವಾಜಂತ್ರಿಯವರ ಧರ್ಮಪತ್ನಿಯವರು ಎರಡನೇ ಮಗುವಿಗೆ ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ನಮ್ಮ ಈ ಭೂ ಕನ್ನಡ ನಾಡಿಗೆ ಒಂದು ಕೊಡುಗೆಯಾಗಿ ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ಒಂದು ಇಲ್ಲಿ ಒಂದು ಪುಷ್ಪವೃಷ್ಟಿ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ ಮತ್ತು ಒಂದು ದಾಸೋಹವನ್ನು ಕೂಡ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಕಣ್ತುಂಬಿಕೊಳ್ಬೇಕು ಅಂತ ಹೇಳ್ತಾ, ಊಟದ ಸಮಯವಾಗಿದೆ. ಯಾಕಂದ್ರೆ ವಚನಕಾರರು ಎಲ್ಲವನ್ನೂ ಹೇಳ್ಬಿಟ್ಟಿದ್ದಾರೆ. ಆ ಊಟದ ಸಮಯ ಆದಾಗ ನಾವು ದಾಸೋಹಕ್ಕೆ ಮಹತ್ವ ಕೊಡಬೇಕು ಬರ್ತೀನಿ, ಯಾವುದಕ್ಕೂ ಮಹತ್ವ ಕೊಡಬಾರ್ದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸಿ ನನ್ನ ಒಂದೆರಡು ನುಡಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದಂತಹ ಶ್ರೀಮತಿ ಮಂಗಳ ಮುದ್ಮಾದಪ್ಪ ಅವರಿಗೆ, ಪ್ರೊಫೆಸರ್ ಮಹಾದೇವಸ್ವಾಮಿ ಅವರಿಗೆ ಮತ್ತು ವಚನವನ್ನು ಗಾಯನ ಮಾಡಿದಂತಹ ಉಮಾದೇವಿ ಮಹಾದೇವಸ್ವಾಮಿ ಅವರಿಗೆ ಮತ್ತು ಅಕ್ಕ ಮಹಾದೇವಿ ಮರಂಕಲ್ ಅಕ್ಕ ಅವರಿಗೆ ಮತ್ತು ಕಾವೇರಿ ವಾಜಂತ್ರಿ ಅವರಿಗೆ, ಜಗದೀಶ್ ಕುಟುಂಬದವರಿಗೆ ಮತ್ತು ನಮ್ಮ ಮಹೇಶ್ ಅವರ ತಂದೆ ತಾಯಿ ಮತ್ತು ಅವರ ಶ್ರೀಮತಿ ಅವರಿಗೆ, ಲಿಂಗಣ್ಣ ಅವರಿಗೆ, ಅನಿಲ್ ಕುಮಾರ್ ವಾಜಂತ್ರಿ ಅವರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸಿ ಒಂದೆರಡು ನುಡಿಗೆ ವಿರಾಮ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.